ನಿತ್ಯ ಹಾಯ್ ಮಾಡು, ಹಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡು. ಮಾಡೋದಿಲ್ಲ, ಮಾಡೋದಿಲ್ಲ ನೀನು, ಹಾಯ್ ಮಾಡೋದಿಲ್ಲ, ಮಾಡಲ್ಲ, ಬೇಡ ಬಿಡು. Okay, hi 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 ಮಾಡಲ್ಲ. ಓಕೆ, ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಸುಮ್ಮನಿರು ಮಗ್ನೆ, ಮಾತಾಡಕ್ ಬಿಡು, ಮಾತಾಡೋದು ಮರ್ತೋಗ್ಬಿಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ ಎಲ್ಲಾ ಪಕ್ಷಿಗಳಿಗೆ ಯಾವ ರೀತಿಯಾದಂತಹ ಮೆಡಿಸಿನ್ಗಳನ್ನ ಹಾಕ್ತೀವಿ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಮ್ಮ ಹತ್ರ ಜಾಸ್ತಿ ಪಕ್ಷಿಗಳು ಇರೋದ್ರಿಂದ ನಾವು ಜಾಸ್ತಿ ಕ್ವಾಂಟಿಟಿ ನೀರ್ ಹಾಕ್ತಿವಿ, ಹಾಗೆ ಆ ಮೆಡಿಸಿನ್ ಎಷ್ಟೆಷ್ಟು ಬೇಕೋ ನಾವು ಅಷ್ಟು ಆ ಒಂದು ಕ್ವಾಂಟಿಟಿಗೆ ಹಾಕ್ತಿವಿ. ನಿಮ್ಮ ಹತ್ರ ಒಂದು ಎರಡು ಪಕ್ಷಿಗಳಿತ್ತು ಅಂದ್ರೆ ಅದಕ್ಕೂ ಎಷ್ಟು ಹಾಕ್ಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ನನ್ಗೆ ಎಷ್ಟು ಗೊತ್ತು ಅಷ್ಟು ಮಾಹಿತಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ಯಾವ್ಯಾವ ರೀತಿಯ ಮೆಡಿಸಿನ್ಗಳನ್ನ ಪಕ್ಷಿಗಳಿಗೆ ಬಳಸ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಇವಳಿಗೆ ಇವಾಗ ಮಸಾಜ್ ಮಾಡ್ಬೇಕಂತೆ. ಓಕೆ, ಇವಳಿಗೆ ಮಸಾಜ್ ಮಾಡ್ತೀನಿ. ಅದ್ರ ನೆಕ್ಸ್ಟ್ ನಾನು ಮೆಡಿಸಿನ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ಕೋಬಿಡಿ. ನನ್ನ ಒಂದು ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ತಿಳಿಸ್ಕೊಡ್ತೀನಿ.
ನಾನಿಲ್ಲಿ ತೋರಿಸ್ತಾ ಇರುವಂತಹ ಎಲ್ಲ ಒಂದು ಮೆಡಿಸಿನ್ಗಳನ್ನ ನಾವು ಪಕ್ಷಿಗಳಿಗೆ ಬಳಕೆ ಮಾಡ್ತೀವಿ. ಮೊದಲನೇದಾಗಿ ನಾನು ಇಮ್ರಾಲ್ ಬಗ್ಗೆ ಹೇಳ್ತೀನಿ. ಇದನ್ನ ಸಾಕಷ್ಟು ಜನರು ಬಳಸ್ತಾರೆ, ಇದನ್ನೇ ಹೆಚ್ಚಾಗಿ ಬಳಸ್ತಾರೆ. ಪಕ್ಷಿಗಳಿಗೆ ಆಗಿರ್ಬೋದು, ಅಥವಾ ಹಸುಗಳಿಗೆ, ಎಮ್ಮೆಗಳಿಗೆ, ಹಳ್ಳಿ ಕಡೆ ಕೋಳಿ ಇರುತ್ತಲ್ಲ ಅವುಗಳಿಗೂ ಸಹ ಬಳಕೆ ಮಾಡಲಾಗುತ್ತೆ. ನಾವು ಇದನ್ನ ಹೆಚ್ಚಾಗಿ ಯೂಸ್ ಮಾಡ್ತೀವಿ. ಇದೊಂದು ಲಿಕ್ವಿಡ್ ಸಪ್ಲಿಮೆಂಟು. ಪಕ್ಷಿಗಳಿಗೆ ಕೋಲ್ಡ್ ಆಗಿರುತ್ತಲ್ವ, ಆ ಸಮಯದಲ್ಲಿ ಇದನ್ನ ಯೂಸ್ ಮಾಡ್ಬೋದು. ಹಾಗೆಯೇ ಪಕ್ಷಿಗಳಿಗೆ ಆರೋಗ್ಯಕರ ಮೊಟ್ಟೆ ಇಡೋಕ್ಕೆ ಈ ಒಂದು ಮೆಡಿಸಿನ್ ಹೆಲ್ಪ್ ಮಾಡುತ್ತೆ. ಪಕ್ಷಿಗಳ ಒಳ್ಳೆ ಬೆಳವಣಿಗೆಗೂ ಕೂಡ ಇದು ಸಹಾಯಕವಾಗುತ್ತೆ. ನಮ್ಮ ಹತ್ರ ಸುಮಾರು 200ಕ್ಕಿಂತ ಹೆಚ್ಚು ಪಕ್ಷಿಗಳಿವೆ ಅಲ್ಲ, ಹಾಗಾಗಿ ನಾವು ಒಂದು ದೊಡ್ಡ ಬಕೆಟ್ನ ತೊಗೊಳ್ತೀವಿ. ದೊಡ್ಡ ಬಕೆಟಲ್ಲಿ ಒಂದು 10 ml ಅಷ್ಟು ಈ ಮೆಡಿಸಿನ್ನ, ಇದು ಲಿಕ್ವಿಡು, ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಪಕ್ಷಿಗಳಿಗೆ ನಾವು ಕೊಡ್ತೀವಿ. ನಿಮ್ಮ ಹತ್ರ 2 ಅಥವಾ 4 5 ಇಷ್ಟು ಪಕ್ಷಿಗಳಿತ್ತು ಅಂದರೆ 1ರಿಂದ 2 ಡ್ರಾಪ್ ಅಷ್ಟನ್ನು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕೊಡ್ಬೋದು. ವೀಕಲ್ಲಿ ಒಂದು 2-3 ಸರಿ ಕೊಟ್ಟರು ಒಳ್ಳೆಯದು, ಏನು ತೊಂದರೆ ಆಗಲ್ಲ ಪಕ್ಷಿಗಳಿಗೆ. ಇವಾಗ ತೋರಿಸ್ತಾ ಇದ್ದೀನಿ, ಇದು ಬರ್ಡ್ ಪ್ಲಸ್ಸು. ಇದರಿಂದ ಪಕ್ಷಿಗಳಿಗೆ ಏನೆಲ್ಲ ಯೂಸ್ ಆಗುತ್ತೆ ಅಂದರೆ, ಪಕ್ಷಿಗಳಿಗೆ vitamin A, vitamin C, vitamin D ಹೀಗೆ ಹೇರಳವಾಗಿ ಸಿಗುತ್ತೆ. ಹಾಗೆಯೇ ಈ ಒಂದು ಮೆಡಿಸಿನ್ನ ಬಳಸೋದ್ರಿಂದ ಪಕ್ಷಿಗಳ ಬೆಳವಣಿಗೆ ಇಂಪ್ರೂವ್ ಆಗುತ್ತೆ. ಹಾಗೆಯೇ ಮೇನಾಗಿ ಈ ಬರ್ಡ್ಸ್ದು ಫೆದರ್ಸ್ ಎಲ್ಲ ಬರುತ್ತಲ್ವ, ಅದು ಶೈನ್ ಆಗಿ ಆರೋಗ್ಯಕರವಾಗಿ ಬರುತ್ತೆ. ಹಾಗೆ ಇದೊಂದು multi vitamins for all birds ಅಂತ ಹೇಳ್ಬೋದು. ಇದನ್ನ ನಾವು ವೀಕಲ್ಲಿ ಒಂದು 2ರಿಂದ 3 ಬಾರಿ ಕೊಡ್ತೀವಿ. ಎವ್ರಿ ಡೇ ಕೊಟ್ಟರು ಏನು ತೊಂದರೆ ಆಗಲ್ಲ, ಬಟ್ ತುಂಬ ಕೊಟ್ಟರೆ ಯಾವುದೇ ಆಗಲಿ ವಿಷಕಾರಿ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ವಾರದಲ್ಲಿ 1-2 ಸಲ ಕೊಡ್ತೀವಿ ಅಷ್ಟೇ. ಹಾಗೆ ಇದು ಪಕ್ಷಿಗಳ ಆರೋಗ್ಯಕರ ಮೊಟ್ಟೆ ಇಡೋಕ್ಕೂ ಹೆಲ್ಪ್ ಮಾಡುತ್ತೆ. ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಮೆಡಿಸಿನ್ ಹೆಲ್ಪ್ ಆಗುತ್ತೆ. ಇದನ್ನ ಎಷ್ಟು ಡ್ರಾಪ್ ಅಷ್ಟು ಕೊಡ್ಬೋದು ಅಂದರೆ 1ರಿಂದ 3 ಡ್ರಾಪ್ ಅಷ್ಟು ಪಕ್ಷಿಗಳಿಗೆ, ನಿಮ್ಮ ಹತ್ರ 2-3 ಪಕ್ಷಿ ಇರುತ್ತಲ್ಲ ಅಷ್ಟು ಕೊಡ್ಬೋದು. ವಾರದಲ್ಲಿ 1-2 ಟೈಮ್ ನೀವು ಕೊಡ್ಬೋದು. ನಾವು ಜಾಸ್ತಿ ಕೊಡ್ತೀವಿ, ಸ್ವಲ್ಪ 10 ml ಅಷ್ಟು ಕೊಡ್ತೀವಿ. ಯಾಕಂದರೆ ಜಾಸ್ತಿ ಪಕ್ಷಿಗಳಿರೋದ್ರಿಂದ ನಾವು ಜಾಸ್ತಿ ನೀರಿಗೆ ಜಾಸ್ತಿ ಕ್ವಾಂಟಿಟಿ ಹಾಕ್ತೀವಿ. ನಿಮ್ಮ ಹತ್ರ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಕೊಡಬೇಕಾಗತ್ತೆ. ಇದು ಬರ್ಡ್ ಮಿನರಲ್ ಬ್ಲಾಕ್ ಅಂತ. ಇದು ಇದರಲ್ಲಿ ಏನಿರುತ್ತೆ ಅಂದರೆ ಇದು ಕ್ಯಾಲ್ಶಿಯಂ ಸಿಗುತ್ತೆ, ಪಕ್ಷಿಗಳ ಒಂದು ಗೆಡ್ಡೆ ಥರ ಬರುತ್ತೆ. ಯಾಕಂದರೆ ಖಾಲಿ ಆಗಿದೆ, ನಾನು ತೋರ್ಸೋಕ್ಕಾಗ್ತಿಲ್ಲ, ಕ್ಷಮಿಸಿ. ನೆಕ್ಸ್ಟು ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಇರುತ್ತೆ ಅಂತ ಹೇಳಿ. ನಾರ್ಮಲಾಗಿ ಸರ್ಚ್ ಮಾಡಿದರೂ ಕೂಡ ಸಿಗುತ್ತೆ ಪಕ್ಷಿಗಳದ್ದು ಕ್ಯಾಲ್ಸಿಯಂ ಏನು ಅಂತ. ನಾವು ನಾರ್ಮಲಾಗಿ ಅದು ಕ್ಯಾಲ್ಸಿಯಂನ ಕೇಜ್ ಒಳಗಡೆ ಇಟ್ಟರೆ ಸಾಕು, ಪಕ್ಷಿಗಳು ಅವೇ ತಿನ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತವೆ. ನಾರ್ಮಲಾಗಿ ಅದನ್ನ ತಿನ್ನೋದ್ರಿಂದ ಪಕ್ಷಿಗಳಿಗೆ ಒಂದು ಒಳ್ಳೆ ರೀತಿಯ ಕ್ಯಾಲ್ಸಿಯಂ ಸಿಗುತ್ತೆ. ಇದು B complex with vitamin C syrup. ಈ ಮೆಡಿಸಿನ್ನ ಪಕ್ಷಿಗಳಿಗೆ ಕೊಡೋದ್ರಿಂದ ಪಕ್ಷಿಗಳ ಇಮ್ಯುನಿಟಿನ ಹೆಚ್ಚಿಸುತ್ತೆ. ಹಾಗೆ ಇವಾಗ ಚಳಿಗಾಲ ಬೇರೆ, ಪಕ್ಷಿಗಳಿಗೆ ಇದನ್ನ ವಾರದಲ್ಲಿ ಒಂದು ಸಲ ಕೊಟ್ಟರೆ ಉತ್ತಮ. ನಾವು ಇದನ್ನ 2 ಕ್ಯಾಪಷ್ಟು ಕೊಡ್ತೀವಿ. ಅದೇ ದೊಡ್ಡ ಬಕೆಟಷ್ಟು ನೀರಲ್ಲಿ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಪಕ್ಷಿಗಳಿಗೆ ಕೊಡ್ತೀವಿ. ನಿಮ್ಮ ಹತ್ರ 2-3 ಪಕ್ಷಿ ಇತ್ತು ಅಂದರೆ 1ರಿಂದ ಒಂದು 3 ಡ್ರಾಪ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು 30 ml ಅಂದರೆ ನೀವು ಎಷ್ಟು ಕ್ವಾಂಟಿಟಿ ಕೊಡ್ತೀರಲ್ವ ನೀರನ್ನ, ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಪಕ್ಷಿಗಳಿಗೆ ಕೊಟ್ಟರೆ ಒಳ್ಳೆಯದು. ಇದು ಲಿವರ್ ಟಾನಿಕ್ಕು. ಪಕ್ಷಿಗಳಿಗೆ ಲಿವರ್ ಸಮಸ್ಯೆ ಏನಾದರೂ ಬಂದರೆ ಈ ಒಂದು ಮೆಡಿಸಿನ್ನ ಕೊಡ್ಬೋದು. ಪಕ್ಷಿಗಳಿಗೆ ಅಷ್ಟೇ ಅಲ್ಲ, ಇಲ್ಲಿ ಕೊಟ್ಟಿದ್ದಾರಲ್ವ, ಎಮ್ಮೆ, ಹಸು, ಕುರಿ, ನಾಯಿ, ಕೋಳಿ, ಈ ಥರದ ಎಲ್ಲ ಪಕ್ಷಿಗಳಿಗೆ ಅಥವಾ ಪ್ರಾಣಿಗಳು ಸಹ ನಾವು ಲಿವರ್ ಸಮಸ್ಯೆ ಏನಾದರೂ ಬಂದರೆ ಕೊಡ್ಬೋದು. ಈ ಒಂದು ಮೆಡಿಸಿನ್ನ ಯಾವ ರೀತಿ ಕೊಡ್ಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ನಿಮ್ಮ ಹತ್ರ 2ರಿಂದ 3 ಬರ್ಡ್ಸ್ ಇತ್ತು ಅಂದರೆ 4ರಿಂದ 5 ಡ್ರಾಪ್ಸ್ನ ಕೊಡ್ಬೋದು. ನಾವು 10 mlನ ಅಥವಾ 20 mlನ ದೊಡ್ಡ ಬಕೆಟ್ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಪಕ್ಷಿಗಳಿಗೂ ಕೊಡ್ತೀವಿ. ಲಿವರ್ ಸಮಸ್ಯೆ ಇಲ್ಲ ಅಂತ ಅಂದರೆ ಇದನ್ನ ಕೊಡೋ ಅವಶ್ಯಕತೆ ಇಲ್ಲ. ಎಷ್ಟು ದಿನ ಕೊಡ್ಬೋದು ಅಂದರೆ ಒಂದು 10ರಿಂದ 15 ದಿನವರೆಗೂ ಕೊಡ್ಬೋದು. ನೆಕ್ಸ್ಟ್ ಅದು ಕಡಿಮೆ ಆಗ್ತಿದ್ದಂಗೆ ನಾವು ಸ್ಟಾಪ್ ಮಾಡ್ಬೋದು ಅಷ್ಟೇ, ಮತ್ತಿನ್ನೇನಿಲ್ಲ. ಇಷ್ಟು ಮೇನಾಗಿ ನಾವು ಮೆಡಿಸಿನ್ನ ಕೊಡ್ತೀವಿ. ಹಾಗೆ ಮೇನಾಗಿ ಒಳ್ಳೊಳ್ಳೆ ಆಹಾರನ ಕೊಡಬೇಕಾಗುತ್ತೆ ಪಕ್ಷಿಗಳಿಗೆ. ಈ ಕಾಳುಗಳನ್ನೆಲ್ಲ ನೆನೆಸ್ಬಿಟ್ಟು ಕೊಡ್ಬೋದು, ಒಳ್ಳೊಳ್ಳೆ ಹಣ್ಣುಗಳನ್ನ ಕೊಡ್ಬೋದು, ತರಕಾರಿಗಳನ್ನ ಸಹ ಕೊಡ್ಬೋದು. ಒಳ್ಳೊಳ್ಳೆ ತರಕಾರಿ ಕೊಟ್ಟರೆ ಅದರಲ್ಲಿ ಹೆಚ್ಚು ವಿಟಮಿನ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ಪಕ್ಷಿಗಳನ್ನ ಕೇಜನ್ನು ಎನಿ ಟೈಮ್ ಕ್ಲೀನ್ ಮಾಡ್ತಾಯಿರಿ. ನೀರನ್ನು ಅಷ್ಟೇ ಸ್ವಚ್ಛವಾದ ನೀರನ್ನು ಕೊಡಿ. ಪಕ್ಷಿಗಳು ಆರೋಗ್ಯಕರವಾಗಿ ಇದ್ದೇ ಇರ್ತವೆ. ಹಾಗೆ ಅವನ್ನ ಬೆಚ್ಚಗಿರೋವಂಥ ಒಂದು ಜಾಗದಲ್ಲಿ ಇಡಿ. ಈಗ ಹೆಂಗೂ ಚಳಿಗಾಲ ಅಲ್ವಾ, ಸ್ವಲ್ಪ ತುಂಬ ಚಳಿ ಚಳಿ ಇರುತ್ತೆ, ಸ್ವಲ್ಪ ಬೆಚ್ಚಗಿರಬೇಕು ಅವಕ್ಕೆ. ಆ ಥರ ಒಂದು ಸ್ವಚ್ಛತೆನ ಕಾಪಾಡಿ ಪಕ್ಷಿಗಳನ್ನ ನೀಟಾಗಿ ಮಕ್ಕಳ ಥರ ನೋಡ್ಕೊಳ್ಳಿ ಅಷ್ಟೇ. ನಾವು ಕೊಡುವಂಥ ಮೆಡಿಸನ್ಗಳು ಇವು ಇಷ್ಟೇ. ಟ್ಯಾಬ್ಲೆಟ್ಸ್ಗಳು ಬರುತ್ತೆ, ನಾವು ಅದನ್ನ ಕೊಡೋ ಸ್ಟಾಪ್ ಮಾಡಿದ್ವಿ ಅಷ್ಟೇ.
ಏನಾದರೂ ಪಕ್ಷಿಗಳಿಗೆ ಸಾಯೋ ಒಂದು ಸಿಚುವೇಶನ್ ಏನಾದ್ರು ಇತ್ತು ಅಂತ ಅಂದರೆ ಅದಕ್ಕೆ ನಾವು ಯಾವುದೋ ಒಂದು ಟ್ಯಾಬ್ಲೆಟ್ನ ಯೂಸ್ ಮಾಡ್ತೀವಿ. ಅದು ನನಗೆ ಸದ್ಯಕ್ಕೆ ಸಿಗಲಿಲ್ಲ, ಹಾಗಾಗಿ ನಾನು ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತ ಅದನ್ನ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತೀನಿ. ಇವಾಗ ಇಷ್ಟೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.